ರಾಮಚಂದ್ರೇಗೌಡ ಸ್ವಗೃಹದಲ್ಲಿ ಅದ್ಧೂರಿಯಾಗಿ ಆಚರಿಸಿದ ದಸರಾ ಹಬ್ಬ. ಚಿಂತಾಮಣಿ ತಾಲೂಕಿನ ಸೀಕಲ್ ಗ್ರಾಮದ ರಾಮಚಂದ್ರೇಗೌಡರ ಸ್ವಗೃಹದಲ್ಲಿ ದಸರಾ ಹಬ್ಬವನ್ನು ಅತ್ಯಂತ ಅದ್ಧೂರಿಯಾಗಿ ಅವರ ತಂದೆ ಜೊತೆಯಲ್ಲಿ ಆಚರಿಸಿದ್ರು. ಮೊದಲಿಗೆ ವಿಘ್ನ ವಿನಾಯಕನಿಗೆ ಪೂಜೆ ಸಲ್ಲಿಸಿ ತದನಂತರ ಅವರು ಬಳಸುವಂತಹ ಎಲ್ಲ ವಾಹನಗಳಿಗೂ ಹಾಗೂ ಅವರು ಉಪಯೋಗಿಸುವಂತಹ ನೇಗಿಲು ಸೇರಿದಂತೆ ಹಲವು ವಸ್ತುಗಳಿಗೆ ಪೂಜೆ ಸಲ್ಲಿಸಿದ್ರು. ಬಂದಂತ ಎಲ್ಲ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರಿಗೆ ಸಿಹಿಯನ್ನ ನೀಡಿ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರಿದ್ರು. ನಂತರ ಮಾತನಾಡಿದ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ, ನಾಡಹಬ್ಬ ದಸರಾ ವೈಭವದಿಂದ ನಡೀತಿದೆ ಅಂತ ಹರ್ಷ ವ್ಯಕ್ತಪಡಿಸಿದರು. ಎಲ್ಲ ರೈತರು, ವರ್ತಕರು ಹಾಗೂ ವಾಹನ ಹೊಂದಿರುವವರು ತಮ್ಮ ವಾಹನಗಳು, ಕಾರ್ಖಾನೆಗಳು ಮತ್ತು ಕಚೇರಿಗಳಿಗೆ ಆಯುಧ ಪೂಜೆಯನ್ನು ಸಲ್ಲಿಸ್ತಾರೆ. ದಸರಾ ದೇಶದ ಎಲ್ಲ ಜನರ ಹಬ್ಬ ಅಂತ ಹೇಳಿದ್ರು. ಎಲ್ಲ ವಾಹನಗಳಿಗೆ ಪೂಜೆ ಸಲ್ಲಿಸಲಾಗಿದೆ. ನಾವು ನಮ್ಮ ಎಲ್ಲ ಪ್ರೀತಿಯ ರೈತರಿಗೆ, ಪಶು ಸಂಪತ್ತಿಗೆ ಮತ್ತು ಅವರು ವ್ಯವಹಾರಕ್ಕೆ ಸಂಬಂಧಿಸಿದ ಎಲ್ಲ ವಸ್ತುಗಳಿಗೆ ಪೂಜೆ ಮಾಡಿದ್ದೇವೆ. ರಾಜ್ಯದ ಎಲ್ಲ ಜನರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಜನರಿಗೆ ದಸರಾ ಹಬ್ಬದ ಶುಭಾಶಯ ಕೋರಿದ್ರು. ನಾಡತಾಯಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಮತ್ತು ಮಳೆ ಬೆಳೆಗಳು ಚೆನ್ನಾಗಿ ಆಗ್ಲಿ ಅಂತ ಹಾರೈಸಿದ್ರು. ರೈತರು ದೇಶದ ಬೆನ್ನೆಲುಬು, ಹಾಗಾಗಿ ರೈತರಿಗೆ ಒಳ್ಳೆಯದಾಗ್ಲಿ ಅಂತ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ಮಾಜಿ ಶಾಸಕ ಎಂ ರಾಜಣ್ಣ, ಮಾಜಿ ಸಚಿವ ಕೃಷ್ಣಾರೆಡ್ಡಿ ಅವರ ಪುತ್ರ ರಾಜಶೇಖರ ರೆಡ್ಡಿ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ಮುಖಂಡರಾದ ಕನಕಪ್ರಸಾದ್, ದೊಣ್ಣಹಳ್ಳಿ ರಾಮಣ್ಣ, ರಾಮಕೃಷ್ಣಪ್ಪ, ದೇವರಮಳ್ಳೂರು ಆನಂದ್, ಬಾಲಕೃಷ್ಣ, ಭೈರಪ್ಪ, ನಗರಾಧ್ಯಕ್ಷ ನರೇಶ್, ಚೆಲುವರಾಜು, ಮಂಜುಳಾ ಹಾಗೂ ಬಿಜೆಪಿ ಕಾರ್ಯಕರ್ತರು, ಗ್ರಾಮಸ್ಥರು ಹಾಜರಿದ್ದರು. ವರದಿ ನಂದಿ ರಾಜೇಶ್.
ಅವಿಧಾನಂ ದೃಗುಮ್ಮಸ್ತ್ವಮಾತ್ವಾ ಪೂರ್ಣಂ ದಧಾತೆ ಅಧೌಯೋ ಸಾನೀತೆ ಏಕದಾ ಬ್ರಹ್ಮಣ ಉಪಹರತೆ ಏಕದೈವ ಯಜಮಾನ ಆಯುಸ್ತೇಜೋ ದಧಾತೆ ನ ತತ್ರ ಸೂರ್ಯೋ ಭಾತಿ ನ ಚಂದ್ರತಾರಕಂ ತಮನುಭಾತಿ ಸರ್ವಂ ತಸ್ಯ ಭಾಸಾ ಸರ್ವಮಿದಂ ವಿಭಾತೆ. ಓಂ ಪರ್ಯಾಪ್ಯ ಅನಂತರಾಯಾಯ ಸರ್ವಸೋಮೋತಿರಾತ್ರಮುತ್ತಮಮಹದ್ಭವತಿ ಸರ್ವಸ್ಯಾಪ್ತೆ ಸರ್ವಸ್ಯ ಜತ್ತೆ ಸರ್ವಮೇವ ತೇನ ಆಪ್ನೋತಿ ಆದಿ ಸರ್ವಂ ತಸ್ಯ ಭಾಸಾ ಸರ್ವಮಿದಂ ವಿಭಾತೆ. ಓಂ ಪರ್ಯಾಪ್ಯ ಅನಂತರಾಯ ನಮಮಹದ್ಭವತಿ ಸರ್ವಸ್ಯಾಪ್ತೆ ಸರ್ವಸ್ಯ ಜಿತ್ತೆ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತೆ. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ಪ್ರಚೋದಯಾತ್. ಯಂತ್ರವಾಹನ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕರ್ಪೂರಮಂಗಳ ನೀರಾಜನ ಜ್ಯೋತಿಃ ಯಮಗ್ನಿಃ ತ್ವಮೇವ ಭಾಂತಮನುಭಾತಿ ಸರ್ವಂ ತಸ್ಯ ಭಾಸಾ ಸರ್ವಯಾಮಿ.
ಅಲ್ಲ, ಬ್ಯಾಗ್ ತೆಗೆದ್ಬಿಟ್ಟು ಮೇಲೆ ಕೂತದ್ರೆ.
ಓಂ ದೇವ್ಯೇ ಚ ವಿದ್ಮಹೇ ದಧಾತೆ ನೀರಾಜನಂ ದರ್ಶಯಾಮಿ. ಆಚಮನಂ ಪರಿಮಳಪತ್ರ ಪುಷ್ಪಾಣಿಕಾಂ ಸಮರ್ಪಯಾಮಿ. ರಕ್ಷಾಂ ಮೇಘಲೆ ಗೋವಿಂದ ಹರ ಹರ ನಮಃ ಪಾರ್ವತೇ ಪತಯೇ ಹರ ಹರ ಮಹಾದೇವ.
ನಮಸ್ಕಾರ. ಯಾರು ಆರತಿ ತಗೊಂಡಿಲ್ಲ ತಗೊಳ್ಳಿ. ಆಗುತ್ತಾ ಅಷ್ಟಕ್ಕೂ? ಬನ್ನಿ. ಸಿದ್ಧಿರಸ್ತು. ವಿಚಾರಿಕ ದೋಷೋ ನಿರ್ದೋಷೋಸ್ತು ಸಕಲ ಕಾರ್ಯ ಜಯತ್ವತಾ ಸಿದ್ಧಿರಸ್ತು. ಶುಭಂ ಶುಭಮಸ್ತು. ಮೇಲಿಂದ ಕೆಳಗೆ ತೋರಿಸಿ, ಅಲ್ಲಿ ಮುಂದೆ ಒಂದು, ಆ ಕಡೆಗೊಂದು ಹೊಡಿಯೋರಿಗೆ, ಇಲ್ಲೊಂದು ಹೊಡಿದೆ, ಇಲ್ಲಿ ಮುಂದೆ ಒಂದು, ನೀವು ಈ ಕಡೆ ಒಂದು, ಆ ಕಡೆ ಕಡೆಗೊಂದು, ಈ ಕಡೆಗೊಂದು, ಇಲ್ಲೊಂದು ಮುಂದೆ
ಎಲ್ಲಿ?
ಸಿದ್ಧಿರಸ್ತು.
ಅಯ್ಯೋ, ಮಿಸ್ ಆಗೋಯ್ತು. ಅಯ್ಯೋ. ಸರ್ ಬನ್ನಿ.
ಮುಂದೆ ಬನ್ನಿ.
ಕಮ್ಮಿ ಮಾಡ್ಕೊಳಕ್ಕಾಗಲ್ಲ ಸರ್.
ವಿಶ್ವವಿಖ್ಯಾತಿ ಭಾರತದಲ್ಲಿ ನವರಾತ್ರಿಯಲ್ಲಿ ನಮ್ಮ ಮೈಸೂರ ಮಹಾರಾಜರ ಕಾಲದಿಂದನೂ ನಾಡಹಬ್ಬ ದಸರಾ ಹಬ್ಬನ ಮಾಡ್ಕೊಂಬರ್ತಕ್ಕಂಥ ಏನು ನಮ್ಮ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಈ ದಿನ ಏನು ದಸರಾ ಹಬ್ಬವನ್ನು ವಿಜೃಂಭಣೆಯಿಂದ ಆಚ ಆಚರಣೆ ನಡೀತಾ ಇದೆ. ಅದರ ಅಂಗವಾಗಿ ಇವತ್ತು ಆಯುಧ ಪೂಜೆಯನ್ನು ಮಾಡ್ತಕ್ಕಂಥ ಸಂಪ್ರದಾಯ ಎಲ್ಲ ರೈತರು, ಎಲ್ಲ ವರ್ತಕರು, ಎಲ್ಲ ವಾಹನ ಇಟ್ಕೊಂಡಿರ್ತಕ್ಕಂಥವ್ರು ಎಲ್ಲ ಇವತ್ತು ವಾಹನಗಳಿಗೆ ಪೂಜೆ ಮಾಡ್ತಕ್ಕಂಥದ್ದು, ಕಾರ್ಖಾನೆಗಳಿಗೆ ಪೂಜೆ ಮಾಡ್ತಕ್ಕಂಥದ್ದು, ಆಫೀಸ್ ಪೂಜೆ ಮಾಡ್ತಕ್ಕಂಥದ್ದು, ಇಡೀ ನಾಡ ಹಬ್ಬವಾಗಿ ಮಾಡ್ತಕ್ಕಂಥ ಮೈಸೂರು ದಸರಾ. ಈ ಹಬ್ಬದಲ್ಲಿ ನಾವು ಕೂಡ ನಮ್ಮ ಸೀಕಲ್ ಗ್ರಾಮ ಗ್ರಾಮದಲ್ಲಿ ವರ್ಷ ವರ್ಷ ಕೂಡ ಎಲ್ಲ ವಾಹನಗಳಿಗೂ ಕೂಡ ಪೂಜೆ ಮಾಡಿ ದನ ಕರು ಮಾಡ್ತಕ್ಕಂಥ, ವ್ಯವಸಾಯ ಮಾಡ್ತಕ್ಕಂಥ ಎಲ್ಲ ಸಾಮಗ್ರಿಗಳು ಪೂಜೆ ಮಾಡ್ತಕ್ಕಂಥ ಪದ್ಧತಿ ಈ ವರ್ಷ ಕೂಡ ನಾವು ಪೂಜೆ ಮಾಡಿದ್ವಿ. ಈ ಪೂಜೆಯಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರು ಕೂಡ ಇವತ್ತು ಪಾಲ್ಗೊಂಡಿದ್ದರು. ಎಲ್ರಿಗೂ ಕೂಡ ಇವತ್ತು ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಆತ್ಮೀಯರಿಗೆ ದಸರಾ ಹಬ್ಬದ ಶುಭಾಶಯಗಳು. ನಾಡು ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ರೈತರು ಬೆಳೆದ್ರೆ ಮಾತ್ರನೇ ದೇಶ ಉಳಿಯೋದು, ರೈತರಿಗೆಲ್ಲ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಈ ದಿನ ಮೈಸೂರು ದಸರಾ ಹಬ್ಬ
ಏ ನನ್ಗೇನು ಕೊಟ್ಟು ನನ್ನೇನು ಕೇಳ್ತೀಯ? ನಾನು ಕೊಟ್ಟರೆ ಕೊಡ್ತೀನಪ್ಪ, ನನ್ನ ಕೈ ಕೊಟ್ಟರೆ ನಿನ್ನ ಪಾಸ್.
ವಿಶೇಷವಾಗಿ ಇವತ್ತು ಆಯುಧ ಪೂಜೆ, ಆಯುಧ ಪೂಜೆಯಲ್ಲಿ ಇವತ್ತು ದೇವರ ಆಶೀರ್ವಾದದೊಂದಿಗೆ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಾನೊಬ್ಬ ಜಿಲ್ಲಾ ಅಧ್ಯಕ್ಷನಾದ ಆದಮೇಲೆ ಮೊದಲನೇ ಹಬ್ಬ, ಇಡೀ ಜಿಲ್ಲೆಯ ಸಮಸ್ತ ನಾಗರಿಕರಿಗೂ ಎಲ್ರಿಗೂ ಈ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.